ವೀಕ್ಷಕರೇ, ಇದು ಈ ಕ್ಷಣದ ಅತ್ಯಂತ ಶಾಕಿಂಗ್ ಸುದ್ದಿ. ತಕ್ಷಣ ಎಲ್ಲರಿಗೂ ನಂಬೋದಕ್ಕೆ ಕಷ್ಟ, ಆದರೆ ನಂಬಲೇಬೇಕಾದ ಸುದ್ದಿ. ಕನ್ನಡದ ಖ್ಯಾತ ನಿರೂಪಕಿ ಹಾಗೂ ನಟಿಯಾಗಿಯೂ ಗುರುತಿಸಿಕೊಂಡಿದ್ದಂತಹ Aparna Vastarey ಅವರನ್ನ ನಾವೆಲ್ಲರೂ ಕಳ್ಕೊಂಡಿದ್ದೀವಿ. Aparna Vastarey ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಯಾಕೆ ಇದನ್ನು ಶಾಕಿಂಗ್ ಸುದ್ದಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಇತ್ತೀಚಿನ ದಿನದವರೆಗೆ ಎಲ್ಲರೊಂದಿಗೆ ಆಕ್ಟಿವ್ ಆಗಿ ಲವಲವಿಕೆಯಿಂದ ಓಡಾಡಿಕೊಂಡು ಇದ್ದಂಥವರು ಇತ್ತೀಚಿನ ದಿನಗಳಲ್ಲಿ ಕೆಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವರ ನಿರೂಪಣೆಯನ್ನು ನಾವೆಲ್ಲರೂ ಕೇಳಿಸ್ಕೊಂಡಿದ್ವಿ. Aparna Vastarey ಅವರಿಗೆ ಕ್ಯಾನ್ಸರ್ ಇದೆ, ಚಿಕಿತ್ಸೆ ಪಡಿತಾ ಇದ್ದಾರೆ ಅನ್ನೋ ಸುಳಿವು ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ದ ಅದೇ Aparna Vastarey ಅದೇ ಕ್ಯಾನ್ಸರ್ಗೆ ಬಲಿಯಾಗ್ಬಿಟ್ಟಿದ್ದಾರೆ. ಹಾಗಾದರೆ ಏನಾಯಿತು? ಈ ಸಂದರ್ಭದಲ್ಲಿ ನಾವು ಅವರನ್ನು ಯಾವ ರೀತಿ ನೆನಪು ಮಾಡ್ಕೊಳ್ಬಹುದು? ಒಂದಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕನ್ನಡ ನಿರೂಪಕರಲ್ಲಿ ಅತ್ಯಂತ ಸಂಭಾವಿತೆ, ಸಜ್ಜನಿತೆ ಅಂತ ಗುರುತಿಸಿಕೊಂಡಂಥವ್ರು ಅಂದರೆ ಅದು ಅಪರ್ಣಾ ಅವರು. ಇತ್ತೀಚಿನ ದಿನಗಳಲ್ಲಿ ನಿರೂಪಕರು ಕನ್ನಡವನ್ನು ಯಾವ ರೀತಿಯಾಗಿ ಬಳಸ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಕನ್ನಡವನ್ನು ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡುವಂಥವ್ರು ಬಹಳ ಜನ ಇದ್ದಾರೆ. ಅಂಥವರಲ್ಲಿ ಸುಸ್ಪಷ್ಟವಾದಂಥ ಕನ್ನಡ ಮಾತನಾಡ್ತಿದ್ದಂಥವ್ರು ಅಂದರೆ ಅದು ಅಪರ್ಣಾ ಅವರು. ಅಂಥವರನ್ನು ನಾವಿವತ್ತು ಕಳ್ಕೊಂಡಿದ್ದೀವಿ. ಅಪರ್ಣಾ ಅವರು ತಮ್ಮ ಪತಿ ನಾಗರಾಜ್ ವಸ್ತಾರೆ ಅವರ ಜೊತೆ ಬನಶಂಕರಿಯಲ್ಲಿ ವಾಸವಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಬಹಳ ದಿನಗಳಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಆರಂಭಿಕ ದಿನಗಳಲ್ಲಿ ತನಗೆ ಕ್ಯಾನ್ಸರ್ ಇದೆ ಅನ್ನೋ ಸಂಗತಿ ಗಮನಕ್ಕೆ ಬರಲಿಲ್ಲ. ಕ್ಯಾನ್ಸರ್ನ ನಾವು ಆರಂಭಿಕ ಹಂತದಲ್ಲಿ ಗುರುತಿಸಿದರೆ ಮಾತ್ರ ನಾವು ಅದರಿಂದ ಬಚಾವಾಗೋದಕ್ಕೆ ಸಾಧ್ಯ. ಒಂದು ಹಂತದ ಸ್ಟೇಜ್ ದಾಟದ ಮೇಲೆ ಗುಣಪಡಿಸೋದು ತುಂಬಾ ಕಷ್ಟ. ಇನ್ನು ಫಾರಿನಲ್ಲಿ ಟ್ರೀಟ್ಮೆಂಟ್ ತಗೋತೀವಿ ಅಂದರೆ ಒಂದಷ್ಟು ಜನ ಉಳಿಬಹುದೇ ಹೊರತಾಗಿ ಬಹಳ ಲೇಟಾಗಿ ನಾವು ಅದನ್ನು ಗುರುತಿಸಿದ್ವಿ ಅಂದರೆ ಉಳಿಯೋದು ಬಹಳ ಕಷ್ಟ. ಅಪರ್ಣಾ ವಿಚ್ ಅವರ ವಿಚಾರದಲ್ಲೂ ಹೀಗೆ ಆಗಿತ್ತಂತೆ. ಆರಂಭಿಕ ಹಂತದಲ್ಲಿ ಕ್ಯಾನ್ಸರನ್ನು ಗುರುತಿಸೋದಕ್ಕೆ ಅವರಿಗಾಗಲಿ ಅವರ ಕುಟುಂಬದವರಿಗೆ ಆಗಲಿ ಸಾಧ್ಯವಾಗಲಿಲ್ಲ. ಅವರ ದೇಹವನ್ನು ಕ್ಯಾನ್ಸರ್ ಒಂದಷ್ಟು ಮಟ್ಟಿಗೆ ಆಕ್ರಮಿಸಿಕೊಂಡು ಬಿಟ್ಟಿತ್ತು. ನಂತರ ಅವರಿಗೆ ಗೊತ್ತಾಗುತ್ತೆ ಕ್ಯಾನ್ಸರ್ ಇದೆ ಅಂತ. ಅದಾದ ಮೇಲೆ ಅಪರ್ಣಾ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಆದರೆ ಎಲ್ಲೂ ಕೂಡ ಅವರು ತನಗೆ ಕ್ಯಾನ್ಸರ್ ಇದೆ, ಚಿಕಿತ್ಸೆ ಪಡಿತಾ ಇದ್ದೀನಿ ಅನ್ನೋ ವಿಚಾರವನ್ನು ಹೇಳ್ಕೊಂಡಿರಲಿಲ್ಲ. ಕೆಲವೇ ಕೆಲವು ಆಪ್ತರಿಗೆ ಹೊರತುಪಡಿಸಿ ಬೇರೆ ಯಾರಿಗೂ ಮಾಹಿತಿ ಇರಲಿಲ್ಲ. ಒಂದಷ್ಟು ದಿನಗಳಿಂದ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಹಾಗೆ ಅತ್ಯಂತ ಲವಲವಿಕೆಯಿಂದ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆದರೆ ಕ್ಯಾನ್ಸರ್ ಒಂದು ಹಂತವನ್ನು ದಾಟಿ ಹೋಗಿತ್ತು. ಹಾಗಾಗಿ ಕೆಲವು ದಿನಗಳಿಂದ ಅವರು ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಿಸ್ಕೊಂಡಿರಲಿಲ್ಲ. ನಿರಂತರವಾಗಿ ಚಿಕಿತ್ಸೆ ಪಡಿತಾ ಇದ್ರು. ಬರೀ ಐವತ್ತೊಂದು ವರ್ಷಕ್ಕೆ ನಾವು ಅಪರ್ಣಾ ಅವರನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಯಿತು. ಅಷ್ಟೊಂದು ಲವಲವಿಕೆಯಿಂದ ಇದ್ದಂಥವರು ಕ್ಯಾನ್ಸರ್ಗೆ ಬಲಿ ಆಗಿದ್ದಾರೆ ಅಂದರೆ ತಕ್ಷಣಕ್ಕೆ ಅದನ್ನು ನಂಬೋದು ಕಷ್ಟ ಸಾಧ್ಯ. ಈ ಸಮಯದಲ್ಲಿ ನಾವು ಅಪರ್ಣಾ ಅವರನ್ನು ನೆನಪು ಮಾಡಿಕೊಳ್ಳೇಬೇಕು. ಅವರ ಸಾಧನೆಯನ್ನು ನಿಮ್ಮ ಮುಂದೆ ಇಡಲೇಬೇಕು. ಯಾಕಂದರೆ ಒಂದಷ್ಟು ಜನರ ಸಾಧನೆ ಪದೇ ಪದೇ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬರ್ತಾನೆ ಇರುತ್ತೆ.
ಪ್ರತಿಯೊಂದು ಸಂಗತಿಯು ಗೊತ್ತಿರುತ್ತೆ. ಆದರೆ ಒಂದಷ್ಟು ಜನ ತೆರೆಮರೆಯ ಕಾಯಿಯಂತೆ ಇದ್ಬಿಡ್ತಾರೆ. ಅವರ ಸಾಧನೆ ಏನು, ಅವರ ಹಿನ್ನೆಲೆ ಏನು ಅನ್ನೋದು ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಅಪರ್ಣಾ ಅವರ ವಿಚಾರದಲ್ಲೂ ಕೂಡ ಹಾಗೇನೆ, ಅವರು ಎಲ್ಲೂ ಕೂಡ ಹೇಳ್ಕೊಂಡಿದ್ದು ತೀರಾ ಕಡಿಮೆ. ತಮ್ಮ ಸಾಧನೆ ಬಗ್ಗೆ ಎಲ್ಲೂ ಕೂಡ ಅವರು ಮಾತನಾಡ್ತಾ ಇರಲಿಲ್ಲ ಜಾಸ್ತಿ ಅದರ ಬಗ್ಗೆ. ಹಾಗಾಗಿ ಅಪರ್ಣಾ ಅಂತ ಹೇಳ್ತಾ ಇದ್ದ ಹಾಗೇನೆ ನಮ್ಗೆ ನೆನಪಾಗೋದು ಮಜಾ ಟಾಕೀಸ್ ಕಾರ್ಯಕ್ರಮ, ಹಾಗೆಯೇ ಅವರ ನಿರೂಪಣೆ ನೆನಪಾಗುತ್ತೆ. ಹಾಗೆಯೇ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ಅವರದ್ದೇ ಆದ ಹಿನ್ನೆಲೆ ಇದೆ ಅಂತ. ಅವರ ತಂದೆ ಸಿನಿಮಾ ಪತ್ರಕರ್ತರಾಗಿದ್ದಾರೆ, ನಾರಾಯಣಸ್ವಾಮಿ ಅಂತ. ಅವರ ತಂದೆ ಬಹಳ ಖ್ಯಾತರಾಗಿದ್ದರು ಆ ಕಾಲದಲ್ಲಿ. ತಂದೆ ಸಿನಿಮಾ ಪತ್ರಕರ್ತರಾಗಿದ್ದರಿಂದ ಅಪರ್ಣಾ ಅವ್ರಿಗೂ ಸಿನಿಮಾ ಬಗ್ಗೆ ಆಸಕ್ತಿ ಇತ್ತು ಬಾಲ್ಯದಿಂದಲೂ ಕೂಡ. ಅವರ ಬಾಲ್ಯದ ದಿನಗಳನ್ನು ಅವರು ಕಳೆದಿದ್ದು ಮಲ್ಲೇಶ್ವರಂನಲ್ಲಿ. ಆರಂಭದಲ್ಲಿ ಅವರ ತಂದೆಗೆ ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಆತ್ಮೀಯರಾಗಿದ್ದರಿಂದ ನಿಮ್ಮ ಮಗಳನ್ನು ಹೀರೋಯಿನ್ ಮಾಡ್ತೀನಿ ಅಂತ ಹೇಳ್ತಾರಂತೆ. ಅದೇ ರೀತಿ ಅವರ ಬಳಿಗೆ ಬಂದಂತಹ ಸಿನಿಮಾ ಅವಕಾಶ ಅಂದರೆ ಅದು ಮಸಣದ ಹೂವು. ಡ್ರಾಮಾ ಕುರಿತಾಗಿ ಅಪರ್ಣಾ ಅವರಿಗೆ ತೀವ್ರ ಆಸಕ್ತಿ ಇತ್ತು. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂಬರೀಷ್ ಅವರು ನಟಿಸಿದ ಮಸಣದ ಹೂವು ಚಿತ್ರದಲ್ಲಿ ಅವಕಾಶ ಸಿಗುತ್ತೆ. ಈ ಸಿನಿಮಾದಲ್ಲಿ ತಕ್ಕ ಮಟ್ಟಿಗೆ ಖ್ಯಾತಿ ಬರುತ್ತೆ. ಅದಾದ ಮೇಲೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾರೆ. ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ, ಇತ್ತೀಚೆಗೆ ಗ್ರೇ ಗೇಮ್ಸ್ ಅನ್ನೋ ಸಿನಿಮಾದ ಮೂಲಕ ಕಮ್ ಬ್ಯಾಕ್ ಮಾಡಿದ್ರು. ಅದಾದ ಮೇಲೆ ಅವರಿಗೆ ಬೇಕಾದಂತಹ ಪಾತ್ರಗಳು, ಅವಕಾಶಗಳು ಸಿಗ್ತಿಲ್ಲ ಸಿನಿಮಾಗಳಲ್ಲಿ ಅಂತ ಸಿನಿಮಾ ಇಂಡಸ್ಟ್ರಿಯನ್ನ ಬಿಟ್ಟು ಡ್ರಾಮಾ ಕಡೆಗೆ ಒಲವು ತೋರಿಸ್ತಾರೆ. ಈ ಸಮಯದಲ್ಲಿ ತಮಿಳು, ತೆಲುಗಿನಿಂದ ಒಂದಷ್ಟು ಆಫರ್ಸ್ಗಳು ಬಂದರೂ ಕೂಡ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರಂತೆ. ಆಗ ಅವರನ್ನು ಹುಡುಕಿಕೊಂಡು ಬಂದಿದ್ದು ಆಲ್ ಇಂಡಿಯಾ ರೇಡಿಯೋ. ರೇಡಿಯೋ ಜಾಕಿಯಾಗಿ ಗುರುತಿಸ್ಕೊಳ್ತಾರೆ. ರೈನ್ಬೋದಲ್ಲೂ ಕೆಲಸ ಮಾಡ್ತಾರೆ. ಅದು ಅವರ ಭಾಷೆಯನ್ನು ಇನ್ನಷ್ಟು ಶುದ್ಧ ಮಾಡುತ್ತೆ, ಹಾಗೇನೇ ಕನ್ನಡದ ಮೇಲಿನ ಹಿಡಿತವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಹಾಗಾಗಿ ಈ ರೇಡಿಯೋ ಅವರ ಬದುಕನ್ನು ರೂಪಿಸ್ತು ಅಂದರೆ ತಪ್ಪಾಗಲ್ಲ. ಅದಾದ ಬಳಿಕ ಅವರಿಗೆ ಡಿ ಡಿ ಚಂದನದಲ್ಲಿ ಅವಕಾಶ ಸಿಗುತ್ತೆ. ಅವರು ಅದ ನಂತರ ತಿರುಗಿ ನೋಡಿದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಡಿ ಡಿ ಚಂದನದಲ್ಲಿ ಟೆಲಿವಿಷನ್ ಪ್ರೆಸೆಂಟರ್ ಆಗಿ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಹಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಬೇರೆ ಬೇರೆ ವೇದಿಕೆಗಳಲ್ಲಿ ಅವರನ್ನು ನಿರೂಪಕರಾಗಿ ನೀವೆಲ್ಲರೂ ಕೂಡ ನೋಡಿರ್ತೀರಿ. ಸೀರಿಯಲ್ಗಳಲ್ಲಿ ಕೂಡ ಆ್ಯಕ್ಟಿಂಗ್ ಮಾಡ್ತಾರೆ. ಮೂಡಲಮನೆ, ಮುಕ್ತ ಇದರಲ್ಲೆಲ್ಲ ನಟಿಸ್ತಾರೆ. ಜೊತೆಗೆ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಇತ್ತೀಚೆಗೆ ಅಪರ್ಣಾ ಅವರಿಗೆ ಅತಿ ಹೆಚ್ಚು ಮೆಚ್ಚುಗೆಯನ್ನು ತಂದುಕೊಟ್ಟಿದ್ದು, ಜನರು ಅವರನ್ನು ಹೆಚ್ಚು ಗುರುತಿಸುವಂತೆ ಮಾಡಿದ ಶೋ ಅಂದರೆ ಅದು ಮಜಾ ಟಾಕೀಸ್. ನಾವೆಲ್ಲರೂ ಅಪರ್ಣಾ ಅವರನ್ನು ನೋಡ್ತಾ ಇದ್ದದ್ದು ತುಂಬಾ ಗಂಭೀರವಾಗಿ, ಆದರೆ ಅವರು ಕೂಡ ಹಾಸ್ಯ ಮಾಡಬಲ್ಲರು ಎಂದು ತೋರಿಸಿಕೊಟ್ಟಂಥ ಶೋ ಇದು. ನಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ನೋಡ್ತಾ ಇದ್ದಂಥ ಕಾರ್ಯಕ್ರಮ ಅದು. ಅಂತಹ ಅಪರ್ಣಾ ಅವರನ್ನು ನಾವಿವತ್ತು ಕಳ್ಕೊಂಡಿದ್ದೀವಿ. ಇನ್ನು ಸಿನಿಮಾ ಸೀರಿಯಲ್ಗಳಿಂದ ದೂರ ಇದ್ದರು. ಗ್ರೇ ಗೇಮ್ಸ್ ಅನ್ನೋ ಸಿನಿಮಾದಲ್ಲಿ ಇತ್ತೀಚೆಗೆ ಅಭಿನಯಿಸಿದರು. ನಿರೂಪಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಕ್ಯಾನ್ಸರ್ ಬಂದ ಮೇಲೆ ಹಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಕೂಡ ಮಾಡಿದ್ರು. ಇನ್ನು ಇವರ ಸಾಂಸಾರಿಕ ಜೀವನ ನೋಡೋದಾದರೆ ಇವರ ಪತಿ ನಾಗರಾಜ್ ವಸ್ತಾರೆ ಸಾಕಷ್ಟು ಹೆಸರು ಮಾಡಿದ್ದಾರೆ. ಇವರು ಕೂಡ ಆರ್ಕಿಟೆಕ್ಟ್ ಹಾಗೂ ಕನ್ನಡ ರೈಟರ್, ಹಾಗೆಯೇ ಪೊಯೆಟ್ ಆಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇದೀಗ ಅವರು ತಮ್ಮ ಪತ್ನಿ Aparna Vastarey ಅವರನ್ನು ಕಳ್ಕೊಂಡಿದ್ದಾರೆ.